ಮಾಡ್ತಾ ಇದ್ದೀನಿ. ನಮ್ಮ ಸ್ಕೂಲ್ ಸ್ಟಾರ್ಟ್ ಆಗಿದ್ದು ಫಸ್ಟ್ ಮೊದಲನೇದಾಗಿ ಹದಿನೆಂಟು ಮನ್ ಮಕ್ಕಳಿಂದ ಇವತ್ವರೆಗೂ ಹಂಡ್ರೆಡ್ ಅಂಡ್ ಫಿಫ್ಟಿ ರೀಚ್ ಆಗಿದೆ. ತುಂಬ ಇವತ್ತು ಮೂರನೇ ಆನ್ಯುವಲ್ ಡೇ ಮಾಡ್ತಾ ಇದ್ದೀವಿ ನಮ್ಮ ಸ್ಕೂಲ್ದು. ಇವತ್ತಿಗೆ ಇವತ್ತಿಂದ ಇವತ್ತು ನಮ್ಮ ಪೇರೆಂಟ್ಸ್ ಸಪೋರ್ಟ್ ಇಂದ ಮತ್ತು ಟೀಚರ್ ಸಪೋರ್ಟ್ ಇಂದ ನಾವು ಇಲ್ಲಿಗೆ ಬಂದಿದ್ದೀವಿ. ಟಿಲ್ ಡೇ ಕೇರ್ ಇಂದ ಹಿಡಿದು ನಮ್ದು ಟಿಲ್ ಟೆಂತ್ ವರೆಗೂ ಪರ್ಮಿಷನ್ ಸಿಕ್ಕಿದೆ. ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಫ್ಯೂಚರ್ ಮುಂದೆಗೆ ತುಂಬಾ ಫ್ಯೂಚರ್ ಪ್ಲಾನ್ಸ್ ಇದೆ. ಅದ್ರ ತಕ್ಕಂಗೆ ಇನ್ನ ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇದ್ದೀವಿ, ಮತ್ತೆ ಇನ್ನ ಹೈ ಕ್ವಾಲಿಟಿ ಎಜುಕೇಶನ್ ಕೊಡ್ಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಮತ್ತೆ ನಮಗೆ ಕರ್ನಾಟಕ ಶಿಕ್ಷಣ ಆ, ರತ್ನ award, best pre school in Karnataka ಅಂತ ಅವಾರ್ಡ್ ಸಿಕ್ಕಿದೆ ನಮ್ಗೆ. ಯಾಕಂದ್ರೆ ಅದು ಕ್ಲೀನ್ಲಿನೆಸ್ ಇಂದ ಹಿಡಿದು ಮಕ್ಕಳಿಗೆ ಶೇರಿಂಗ್ ಇಂದ ಹಿಡಿದು ಕೇರಿಂಗ್ ಇಂದ ಹಿಡಿದು ಕ್ವಾಲಿಟಿ ಎಜುಕೇಶನ್ ನ ಕೊಡ್ತಾ ಇದ್ದೀವಿ. Low with low pri less price ಕೊಡ್ತಾ ಲೆಸ್ ಫೀಸ್ ಕೊಡ್ತಾ ಇದ್ದೀವಿ ನಾವು ಮಕ್ಕಳಿಗೆ. ಮತ್ತೆ ತುಂಬಾ ಕೇರ್ ಮಾಡ್ಕೊಳ್ತಾರೆ. ಕೇರ್ ಟೇಕರ್ ಇಂದ ಹಿಡಿದು ಎಲ್ಲಾ ಟೀಚರ್ಸ್ ತುಂಬಾನೇ ಲವ್, ಅಫೆಕ್ಷನ್ ವಿತ್ ಕೇರ್ ಮತ್ತು ಹೈ ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇದ್ದೀವಿ ನಾವು.
ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಿ ಮತ್ತೆ ಎಷ್ಟು ಕ್ಲಾಸಿಂದ ಎಷ್ಟು ಕ್ಲಾಸ್?
ಡೇ ಕೇರ್ ಇಂದ ಟಿಲ್ ಟೆಂತ್ ವರೆಗೂ ಪರ್ಮಿಷನ್ ತಗೊಂಡಿದ್ದೀವಿ, ನಡೆಸ್ತಾ ಇದ್ದೀವಿ. Thank you.
ಆಗಿದೆ, ಪೂರ್ತಿ ಕೇಳಿದ್ರೆ ಚೆನ್ನಾಗಾಗಿದೆ ಅಂತಕ್ಕಂಥದ್ದು. ನಿಮ್ಮಲ್ಲಾಗಿರ್ತಕ್ಕಂಥ ಲೋಪದೋಷಗಳನ್ನ ಸರಿಪಡಿಸಿಕೊಂಡು ನೀವು ನಮ್ಮ ಮಕ್ಕಳಾದ್ರೂ ಮುಂದೆ ಚೆನ್ನಾಗಿ ಬೆಳೀಲಿ, ನಿಮ್ಮಲ್ಲಿ ಏನ್ ಸಮಸ್ಯೆ ಇತ್ತು ಅದನ್ನ ಸರಿಪಡಿಸಿಕೊಂಡು ಅದನ್ನ ಬದಿಗಿಟ್ಟು ಉನ್ನತ ದಾರಿಯನ್ನ ಒಳ್ಳೆಯ ಸ್ಥಾನವನ್ನ ಅಲಂಕರಿಸಲಿ ಅಂತಕ್ಕಂಥ ಗುರಿಯೊಂದಿಗೆ ನಿಮ್ಮ ಮಕ್ಕಳನ್ನ ಪ್ರಯೋಗ ಮಾಡ್ತೀರಿ. ಈ ರೀತಿ ಈ ಒಂದು ಗ್ಯಾಲಕ್ಸಿ ಸಂಸ್ಥೆಯನ್ನು ನಂಬಿಕೊಂಡು ಸೇರ್ತಿರ್ತಕ್ಕಂಥ ನೀವು ನಿಮ್ಮ ಮಕ್ಕಳು ಎಲ್ಲರೂ ಕೂಡ ಉನ್ನತ ಮಟ್ಟಕ್ಕೆ ಬರಲಿ. ಈ ಒಂದು ದೀಪ ಇದ್ದಂಗಿದೆ, ಆ ದೀಪ ಬೆಳಗಲಿ, ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಾಗ್ಲಿ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ, ನೀವೆಲ್ಲರೂ ಕಾತರದಿಂದ ಕಾಯ್ತಾ ಇರ್ತಕ್ಕಂಥದ್ದು ನಿಮ್ಮ ಮಕ್ಕಳ ಪ್ರತಿಭೆಯನ್ನು ನೋಡೋದಕ್ಕೆ, ಅದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಕ್ಕಂಥ ಮಾಡಿಕೊಡುತ್ತಾ ನಾನು ಈ ಗ್ಯಾಲಕ್ಸಿ ವಿದ್ಯಾಸಂಸ್ಥೆಯವರಿಗೆ ನನ್ನನ್ನು ಕರೆಸಿ ಎರಡು ಹಿತನುಡಿಗಳನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ವಂದಿಸ್ತೇನೆ. ನಾವು ಇಲಾಖೆಯಲ್ಲಿ ಸಹಕಾರ ಕೊಟ್ಟಿದ್ದನ್ನು ಹೇಳ್ತಾ ಇದ್ರು, ನಾವು ಆದ್ರೆ ಒಳ್ಳೇದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ಒಂದು ಗುಣವನ್ನ ಎಲ್ಲರೂ ಬೆಳೆಸ್ಕೊಬೇಕು. ನಾನು ಒಬ್ಬ ಸ್ನೇಹಿತನಾಗಿ ನಮ್ಮ ಮುಖ್ಯ ಕೇಳಿದಾಗ ನನ್ನ ಕೈಲಾಗಿರ್ತಕ್ಕಂಥ ಸಹಕಾರ ಕೊಟ್ಟಿದ್ದೇನೆ ಹೊರತು ಸಹಾಯ ಮಾಡಿದ್ದೇನಿಲ್ಲ. ಆ ಮನುಷ್ಯ ಒಳ್ಳೆಯವನು, ಒಂದು ಒಳ್ಳೆಯ ಕೆಲಸ.
That this institution is going to take a very good shape. Let me begin uh, my talk with a Sanskrit.
ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಆರ್ ಎಲ್ ಜಾಲಪ್ಪ.
ಮಾಡ್ತೀಯ ಅನ್ನಲ್ಲ ಸರ್, ಹಿಂಗಾಗ್ಬಿಟ್ಟಿದೆ, ಆರಾಮಾಗಿ ಊಟ ಮಾಡಿದೆ ಅಂದ್ರು. ಊಟ ಮಾಡಿದೆ ಅನ್ನೋದು ಆಯ್ತು ಸರ್ ಅಂದ್ರು, ಮಲಗ್ಬಿಡು ನೀನು ಅಷ್ಟೇ. ಎರಡೇ ಮಾತು, ಊಟ ಮಾಡಿದೆ ಮಲಗು. ಬೆಳಗ್ಗೆ ಅದೇನು ಸಮಸ್ಯೆ ಆಗಿರ್ತದೋ ಸಾಲ್ವ್ ಆಗಿರ್ತದೆ ಅಷ್ಟೇ. ಎರಡೇ ಮಾತು ಹೇಳೋದು, ಊಟ ಆಯ್ತಾ? ಹ್ಞೂ ಸರ್, ಮಲಗು. ಇಂಥ ಮಾಜಿ ಸಿ ಆರ್ ಪಿಗಳು, ಹಿರಿಯ ಶಿಕ್ಷಕರು ಮತ್ತೆ ಅವರದೇ ಆದಂತಹ ಫ್ಯಾಕ್ಟರಿಗಳಿದ್ರು ಮಾಲೂರಿಂದ ನಮ್ಮೊಂದಿಗೆ ಈ ವಾರ್ಷಿಕ ವಾರ್ಷಿಕ ಕಾರ್ಯಕ್ರಮದಲ್ಲಿ, ಶಾಲಾ ವಾರ್ಷಿಕೋತ್ಸವದಲ್ಲಿ ಭಾಗಿಯಾಗಲಿಕ್ಕೆ ಮಾಲೂರಿಂದ ತಮ್ಮ ಅಮೂಲ್ಯವಾದಂತಹ ಸಮಯವನ್ನು ನಮ್ಮ ಜೊತೆ ಕಳೆಯಲಿಕ್ಕೆ ಬಂದಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಿಮ್ಮರಾಯಪ್ಪ ಸರ್ನ ಇದರಲ್ಲಿ ನೋಡ್ಕೊಂಡ್ಬಿಟ್ಟು ನಂಜೇಗೌಡ ಸರ್ ಅವರ, M L A Nanjegowda sir ಅವರ ಬಾಂಧವ್ಯ ಸಹ ನಾನು ಬರ್ತಾ ಇದ್ದೆ, ನನ್ನ ಹೆಸರು ಹಾಕಿದ್ದಾರೆ ಅಂತ ಹೇಳಿ. ಈ ರೀತಿ ಮಾಲೂರಲ್ಲಿ ಘಟಾನುಘಟಿಗಳ ಒಂದು ಸಹಕಾರ ನಮಗೆ ಇದೆ. ತಿಮ್ಮರಾಯ ಸರ್, ತಿಮ್ಮರಾಯಪ್ಪ ಸರ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನ ಎಲ್ಲ ಅತಿಥಿಗಳು ಉದ್ಘಾಟನೆಯನ್ನ ಮಾಡುವುದರ ಮುಖಾಂತರ ಪ್ರಾರಂಭಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ.
I would request the audience to please sit down and welcome, welcome the guests by your clap.
ಬ್ಯಾಗಲ್ಲಿ ಇದೆ ನೋಡಿ.